ನಾನು ಫಸ್ಟ್ ಟೈಮ್ ಈ ಶಾಪಿಗೆ ಬಂದಿದ್ದೀನಿ. ನನ್ನ ಫ್ರೆಂಡ್ ಯಾವಾಗಲೂ ಇಲ್ಲಿ ತಗೋತಿದ್ರು. ಹಾಗೆ ಅವರು ಒಮ್ಮೆ ಹೋಗೋಣ ಅಂಥೇಳಿ ನಮ್ಗೆ ಕರ್ಕೊಂಬಂದ್ರು. ಇಲ್ಲಿ ಅದೇ ವೇಸ್ಟಿಂಗ್ ಚಾರ್ಜ್ 3 to 6 ಭಾಳ ಇದಿದೆ. ಅದು ಭಾಳ ಖುಷಿ ಆಯಿತು. ನಾನು ಬೇರೆ ಫ್ರೆಂಡ್ಸಿಗೂ ನಾನು ಇದನ್ನೆಲ್ಲ ಹೇಳಬೇಕಂತ ಇದ್ದೀನಿ. ಹಾಗೆ ಎಲ್ಲ ಕಲೆಕ್ಷನ್ಸ್ ಭಾಳ ಚೆನ್ನಾಗಿದೆ, ಆ್ಯಂಟಿಕ್ ಜ್ಯುವೆಲರಿನೂ ಚೆನ್ನಾಗಿದೆ. ಅದೇ ಅಷ್ಟೇ, ಎಲ್ರಿಗೂ ನಾನು ಇದ್ರ ಬಗ್ಗೆ ಹೇಳಬೇಕಂತ ಇದ್ದೀನಿ.
ನಮಸ್ತೆ, ನಾನು ಫಸ್ಟ್ ಟೈಮ್ ಇಲ್ಲಿಗೆ ವಿಸಿಟ್ ಕೊಟ್ಟಿದ್ದು ಇವತ್ತು. ಬಟ್ ಇವ್ರದ್ದು ಮೇಕಿಂಗ್ ಚಾರ್ಜ್ 3 to 6% ಅಂತ ಹೇಳಿದ್ದು ಕೇಳಿ ನನಗೂ ಶಾಕ್ ಆಯಿತು. ಎಲ್ಲ ಕಡೆ 26, 22% making charge ಇದೆ, ಇಲ್ಲಿ ಮಾತ್ರ ತುಂಬ ಕಡಿಮೆ ಅನಿಸುತ್ತು. ಅಂದರೆ ಲೇಡೀಸಿಗೆಲ್ಲ ತುಂಬ ಬೆನಿಫಿಟ್ ಇದೆ ಅಂತ ಅನ್ನಿಸ್ತಾ ಇದೆ. ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಇವ್ರದ್ದು. ಲೈಟ್ ವೇಟಲ್ಲೆಲ್ಲ ತುಂಬ ಚೆನ್ನಾಗಿ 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 ಕಲೆಕ್ಷನ್ಸ್ ಇದೆ. ತುಂಬ ಡಿಸೈನ್ಸ್ ಎಲ್ಲ ಭಾಳ ಚೆನ್ನಾಗಿದೆ.
ತುಂಬ ದೊಡ್ಡ ದೊಡ್ಡ ಬ್ರ್ಯಾಂಡೆಡ್ ಶಾಪ್ ಹೋಗಿಬಿಟ್ಟು 20-25% ನಾವು ಬರೀ ಮೇಕಿಂಗ್ ಚಾರ್ಜಿಗೆ ಕೊಡ್ತಾ ಇದ್ದೀವಿ. ಬಟ್ ಇವ್ರದ್ದೊಂದು ಇಷ್ಟೊಂದು ಕಮ್ಮಿ ಮೇಕಿಂಗ್ ಚಾರ್ಜ್ ಅಂತಂದರೆ that is one of the most unique things ಈ ಶಾಪ್ದು. ಹಾಗಾಗಿ that is the best thing ಅದನ್ನು ಹೇಳೋದು. ಯಾಕೆಂದರೆ ಮೇಕಿಂಗ್ ಚಾರ್ಜ್ is the ಇಷ್ಟೊಂದು ಕಮ್ಮಿ ಆಗೋದನ್ನು ಎಲ್ರಿಗೊಂದು ಒಂದು ತುಂಬ ಒಂದು ಎಲ್ರಿಗೊಂದು ಒಳ್ಳೆಯ ರೀತಿಯ ಲಾಭ ಆಗುತ್ತೆ.
ಆ್ಯಕ್ಚುಲಿ ಇಷ್ಟು ಕಡಿಮೆ ಇರ್ತದೆ. ಯಾಕಂದ್ರೆ ನಾವು ಎಲ್ಲಾದರೂ ಏನಾದರೂ ತೊಗೊಳ್ಲಿಕ್ಕೆ ಹೋಗಬೇಕಂದ್ರೆ ಆ ಗೋಲ್ಡ್ ನೋಡಿದ ತಕ್ಷಣ ಅದ್ರ ಡಬಲ್ ಮೇಕಿಂಗ್ ಚಾರ್ಜ್ ಇರುತ್ತೆ. ಸೊ ಎಷ್ಟೋ ನಾವು ಅದನ್ನು ತೊಗೊಳ್ಬೇಕಾ ಅಂತ ವಿಚಾರ ಮಾಡ್ತೀವಿ. 3 to 6%, it's a really wonderful opportunity for the ladies to buy gold. So ಇದೊಂದು ಸುವರ್ಣ ಅವಕಾಶನೇ ಅಂತ ಹೇಳ್ಬೋದು. ಮತ್ತು ಕಲೆಕ್ಷನ್ಸ್ ಅಂತೂ ತುಂಬ ಚೆನ್ನಾಗಿದೆ. ಮತ್ತು ಇವನ್ ನಮ್ಗೆ ಯಾವ ಪ್ಯಾಟರ್ನ್ ಬೇಕಾದ 2 ಡೇಸಲ್ಲಿ ಅವರು ಹೇಳ್ದಂಗೆ 24 ಅವರ್ಸಲ್ಲಿ ನಾವು ಮಾಡಿ ಕೊಡ್ತೀನಿ ಅಂತ ಹೇಳ್ತಾರೆ. ಯಾಕಂದರೆ ಅವರು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇರೋದ್ರಿಂದ ಮಾಡಿ ಕೊಡ್ತಾರಂತ ಹೇಳಿ. ಸೊ ನಮ್ಗೆ ಯಾವುದಾದ್ರೂ ಬೇರೆ ನಮಗೆ ಡಿಸೈನ್ಸ್ ಬೇಕಂದ್ರೂ ಆರ್ಡರ್ ಮಾಡಿ ಅವ್ರ ಹತ್ರ ಮಾಡಿಸ್ಕೊಳ್ಬೋದು.
Actually, I have came for a customized gold earring from my Pinterest. So they have reached my expectations, and the perfection is perfect, like 100% perfection. I have whatever I thought, the perfection is like perfection wise, it's like 100% I can say. And the making charges comparatively other gold shops, here the comparison of making charges is less. Like they charged me 6.9% in preparing this earrings.
ಹುಬ್ಳಿಯಲ್ಲೇ ಈ ಕಮ್ಮಿ ರೇಟ್ಗೆ ಯಾರು ನಾ ಬಿಸ್ನೆಸ್ ಗೋಲ್ಡ್ ಪರ್ಚೇಸ್ ಮಾಡೋ ನನ್ನ ಮನಸ್ಸಿಗೆ ಒಳ್ಳೆ ಸ್ಯಾಟಿಸ್ಫೈ ಆಗೈತೆ ಅಂತ ನಾ ಹೇಳಕ್ ಬಯಸ್ತೀನಿ. ಮೇಕಿಂಗ್ ಚಾರ್ಜ್ ಬಗ್ಗೆ ಹುಬ್ಳ್ಯಾಗ ಯಾರು ಈ ಮೇಕಿಂಗ್ ಚಾರ್ಜ್ ಯಾರು ಕೊಡೋದಿಲ್ಲ.
ನಮಸ್ಕಾರ. ನಾನು ತುಂಬಾ ವರ್ಷಗಳಿಂದ ಗೋಕುಲ್ ರೋಡ್ನಲ್ಲಿರೋ ಗೋಲ್ಡ್ ಪ್ಯಾಲೇಸ್ ಕಸ್ಟಮರ್ ಆಗಿದ್ದೀನಿ. ಇದಕ್ಕಿಂತ ಮುಂಚೆ ಬೇರೆ ಬೇರೆ ಕಡೆ ಎಲ್ಲ ನಾನು ಗೋಲ್ಡ್ ಪರ್ಚೇಸ್ ಮಾಡ್ತಾ ಇದ್ದೆ. ಅಲ್ಲಿ ಕಂಪ್ಯಾರಿಸನ್ ಮಾಡಿದ್ರೆ ಮೇಕಿಂಗ್ ಚಾರ್ಜಸ್ ಅಲ್ಲಿ ಇವ್ರದ್ದು ಬಹಳ ಕಡಿಮೆ ಇತ್ತು. ನಾನು ಕೇಳಿದಾಗ ಇವ್ರದೇ ಓನ್ ಫ್ಯಾಕ್ಟರಿ ಇರೋದು ತಿಳಿದು ಬಂತು ನನಗೆ. ಹಂಗಾಗಿ ಹೊರಗಡೆ 12ರಿಂದ 18% ಮಟ್ಟ ಚಾರ್ಜಿಂಗ್ ಮಾಡುವ ಆ ಆಭರಣಗಳ ಮೇಲೆ ಇವರು ಬರೀ 3ರಿಂದ 6.5%, ಮ್ಯಾಕ್ಸಿಮಮ್ 6.9% ವರೆಗೂ ಚಾರ್ಜ್ ಮಾಡ್ತಾ ಇದ್ದಾರೆ. ಸೊ ಇವತ್ತು ಹಬ್ಬದ ದಿನ ನನ್ನ ವೈಫಿಗೆ ನಾನು ಒಂದು ಮಂಗಳಸೂತ್ರ ಖರೀದಿ ಮಾಡಿದ್ರೆ ತುಂಬಾ ಖುಷಿ ಅನಿಸ್ತಾ ಇದೆ. Thank you.
8 ದಿವಸದಿಂದ ನಮ್ಮ ಶ್ರೀಧರ್ ದವಸ್ಕರ್ ಅವರ ಆ್ಯಡ್ ನೋಡಿದ್ವಿ ನಾವು. ಅದೇ ಸಂಸ್ಥೆಯಲ್ಲಿ ಕೆಲಸ ಮಾಡೋದ್ರಿಂದ ಇವರ ಆ್ಯಡ್ ನೋಡಿ ಇದು ಪಾಸಿಬಲ್ ಅಂತ ಅನಿಸ್ತು. ಕ್ವೈಟ್ ನ್ಯಾಚುರಲ್. ನಿಮ್ಗೆ ಯಾರು 6.9 ಮೇಕಿಂಗ್ ಚಾರ್ಜಸ್ ಅಲ್ಲಿ ಎಲ್ಲೂ ಗೋಲ್ಡ್ ಆರ್ನಮೆಂಟ್ಸ್ ಪರ್ಚೇಸ್ ಮಾಡಿದ್ ನಾನಂತೂ ನೋಡಿರ್ಲಿಲ್ಲ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಅವರು ಈ ತರದ ಗೋಲ್ಡ್ ಆರ್ನಮೆಂಟ್ಸ್ ತಮ್ಮಲ್ಲಿ ಇಲ್ಲದೆ ಇದ್ರೂ ಕೂಡ within working days for the 5 to 7 days so ಮಾಡಿಕೊಟ್ರು. And very thankful to him. And best part is making charge. All over Karnataka ಇವ್ರದ್ದು ಮೇಕಿಂಗ್ ಚಾರ್ಜ್ ತುಂಬಾ ಕಡಿಮೆ ಇದೆ compare to any other one. So thankful to you, sir.
Thank you, sir. Thank you.
And will go for more things.
Thank you, sir. Thank you. Thank you.
Thank you. ಇವ್ರದ್ದು ಸಂಸ್ಥೆ ಇದೇ ರೀತಿ ಬೆಳೀಲಿ. All over Karnataka they have to grow and satisfy the people like us.
Thank you.
Thank you.
Thank you.
ಕಡಿಮೆ ಲೋಯೆಸ್ಟ್ ಮೇಕಿಂಗ್ ಚಾರ್ಜ್ ಇರುವಂಥ ಗೋಲ್ಡ್ ಶಾಪು. ಸ್ಟಾರ್ಟಿಂಗ್ 3%ಇಂದ ಸ್ಟಾರ್ಟ್ ಆಗುತ್ತೆ, 3 to 6% ಮಟ್ಟ ಇದೆ. ಹುಬ್ಳಿಯಲ್ಲೇ ತುಂಬ ಕಡಿಮೆ ವೇಸ್ಟೇಜ್ ಕೊಡುವಂಥ ಗೋಲ್ಡು, ಡೈರೆಕ್ಟ್ ಫ್ಯಾಕ್ಟ್ರಿ ಔಟ್ಲೆಟಿಂದ ಬರುವಂಥದ್ದು ನಿಮಗೆ. So really it's good, happy with this in the
Happy to purchase the gold. Purchase ಮಾಡಲಿಕ್ಕೆ ಹ್ಯಾಪಿ ಆಗುತ್ತೆ. ಕಂಪೇರಿಂಗ್ ಹುಬ್ಳಿಯಲ್ಲಿ ಇನ್ ತನಿಷ್ಕಾ ಮತ್ತು ಜುವೆಲ್ ಕಾಸ್ ಅವೆಲ್ಲ ಕಂಪೇರ್ ಮಾಡಿದ್ರೆ ಅವ್ರು ಇಲ್ಲಿ ಬ್ರ್ಯಾಂಡಿಗೆ ದುಡ್ಡು ಕೊಟ್ಟಂಗೆ ಆಗುತ್ತೆ. ಸೊ ಇವ್ರ ಹತ್ರ ಬಂದರೆ ಸೊ ನಮಗೆ ಒಳ್ಳೆಯ ವೇಸ್ಟೇಜಲ್ಲಿ ಒಳ್ಳೆಯ ಪ್ರಾಡಕ್ಟು ಸಿಗುತ್ತೆ with Good quality.
The good quality.
ನಮಗೆ ಒಳ್ಳೆ ರೇಟ್ ಗೋಲ್ಡ್ ಸಿಕ್ಕಿದೆ. ಮೊದಲು ನಾವು ಕಲ್ಯಾಣ್ ಜ್ಯುವೆಲ್ಲರ್ಸ್ ಅಲ್ಲಿ ತಗೊಂಡಿದ್ವಿ. ಅಲ್ಲಿ GSTಗೂ ಇದು 19% ಮೇಕಿಂಗ್ ಚಾರ್ಜ್ ಹಾಕಿದ್ರು. ಇದರಲ್ಲಿ 6.9 ಮಾತ್ರ ಹಾಕಿದ್ದಾರೆ. ಆಮೇಲೆ ಫಿನಿಶಿಂಗು ತುಂಬ ಚೆನ್ನಾಗಿದೆ, ಕಲೆಕ್ಷನ್ ತುಂಬ ಇದ್ದಾವೆ. ಬನ್ನಿ, ಎಲ್ಲರೂ ತಗೊಳ್ಳಿ. ಯಾವುದೇ ತಗೊಂಡ್ರು 6.9 ಲಾಸ್ಟ್ ಮೇಕಿಂಗ್ ಚಾರ್ಜ್ ಇದೆ. ನಮಗೆ ತುಂಬ ಖುಷಿ ಆಯಿತು.
ಉದ್ಧಾರ ಮಾಡಲಿ, ಒಳ್ಳೇದಾಗಲಿ, ಇನ್ನೂ ಒಳ್ಳೆಯ ಇದ್ರೊಳಗೆ ಹೋಗಲಿ, ವ್ಯವಹಾರಗಳು ಚೆನ್ನಾಗಿ ನಡೀಲಿ.
ಈ ಅಂಗಡಿ ಬಂದು ನಮಗೆ ಸಂತೋಷ ಆಯಿತು.
ಈ ಅಂಗಡಿ ಬಂದಿದ್ದಕ್ಕೂ ನಮಗೆ ಸಂತೋಷ.
ಅನುಕೂಲ ಆಯ್ತು.
ಮೇಕಿಂಗ್ ಚಾರ್ಜಿಂದ ನಮ್ಗೆ ತುಂಬಾನೇ ಅನುಕೂಲ
ಅನುಕೂಲ ಆಯ್ತು. ಅಂತ ನಾವು ಬಯಸ್ತೇವೆ.
Thank you.
Sai Shri gold ಪ್ಯಾಲೇಸಿಗೆ ಬಂದೇವಿ, ಶ್ರೀ ಗೋಲ್ಡ್ ಪ್ಯಾಲೇಸಿಗೆ. ಆಮೇಲೆ ನಮ್ಮ ಆತ್ಮೀಯ ಸ್ನೇಹಿತರಾದ ಶ್ರೀಧರ್ ಅವರಿಗೆ ತುಂಬ thanks. Thanks ಅಂತ ನಮಗೆ ವೆರಿ ಅಫೋರ್ಡಬಲ್ ಪ್ರೈಸ್ ಅಂತಂದ್ರೆ ವೆರಿ ಮೇಕಿಂಗ್ ಚಾರ್ಜಸ್ ಏನೈತಿಲ್ಲ, ವೆರಿ ಲೆಸ್ ಪ್ರೈಸ್ ಒಳಗೆ, ಕಾಂಪಿಟೇಟಿವ್ ಅಂದ್ರೆ ನೆಕ್ಸ್ಟ್ ಲೆವೆಲ್ದಾಗ. ಸೊ ಆ ಥರ ನಮ್ಗೆ ಇದು ಗೋಲ್ಡ್ ಕೊಟ್ರೆ ಸೊ ಭಾಳ ಖುಷಿ ಅನ್ಸೈತಿ.
ಒಳ್ಳೇದಾಗಲಿ ಎಲ್ಲರಿಗೂ. ಹಬ್ಬದ ದಿನ ಬಂದೀವಿ, ಖರೀದಿ ಮಾಡಿದ್ವಿ ನಮ್ಮ ವೈಫ್ ಜೊತೆ, ಖುಷಿ ಅಂತ.
ಶ್ರೀ ಅಂಡ್ ಶ್ರೀ ಗೋಲ್ಡ್ ಪ್ಯಾಲೇಸಿಗೆ ಬಂದಿದ್ವಿ. ಸೊ ಇಲ್ಲಿ ಬೇರೆ ನಾವು ನಾಲ್ಕೈದು ಕಡೆ ಕೇಳಿ ಲಾಸ್ಟಿಗೆ ಇಲ್ಲಿ ಬಂದ್ವಿ. ಸೊ ಅಲ್ಲಿಗೂ ಇಲ್ಲಿಗೂ ತುಂಬಾ ಡಿಫ್ರೆನ್ಸ್ ಬಂತು. ಸೊ ಡಿಫ್ರೆನ್ಸ್ ಏನಂತ ನೋಡಿದಾಗ, ಇವರು ಫ್ಯಾಕ್ಟ್ರಿ ಔಟ್ಲೆಟ್ ರೇಟ್ನ ರಿಟೇಲ್ ಕೌಂಟರ್ ಕೊಡ್ತಾ ಇದ್ದಾರೆ. ಸೊ ನಮ್ಗೆ ಜಸ್ಟ್ 4 ಗ್ರಾಮ್ಸ್ ತಗೊಂಡೇವಿ. ಸೊ ಅದಕ್ಕೆ ನಮ್ಗೆ 6500 ಉಳಿತಾಯ ಆಗೈತಿ. ಸೊ ಎಲ್ಲರೂ ಬನ್ರಿ, ನಿಮ್ಗೆ ಮ್ಯಾಕ್ಸಿಮಮ್ ಡಿಸ್ಕೌಂಟ್ ಇಲ್ಲೇ ಹ್ಯಾಂಡ್ ಕ್ಯಾಶ್.